ಅಪ್ಪ ಇನ್ಸರ್ ಹಾಕ್ಲಾ ಅಪ್ಪ?
ಬೇಡ ಬೇಡ, ಸಾಕು. ತಿಳಿ.
ಜಾಲದಲ್ಲಿ ಸೋಸ್ ಬಿಡ್ತೀನಿ ತಿಳಿಸಾರ್ನ. ಏ ಹಾಯ್ ಮಾಡ್ರಪ್ಪ ಇಲ್ಲೊಂದು.
Hi hi.
Hi hi ಅಲ್ಲ ಗಿರೀಶ್ ಅದು hi hi.
Hi hi hi. ನಾವು ಬೋಟಿಂಗ್ ಅಲ್ಲಿ ಇದೀವಿ.
Bhavi hi. Hi friends, welcome back to my YouTube channel Radhika Radha. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಆನ್ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನಾನು ಲೈವ್ ಬಂದಾಗ, ಹಾಗೆ ನನ್ನ ವಿಡಿಯೋಸ್ ಏನಾದರೂ ಹಾಕ್ದಾಗ. ಹಾಗೆ ನಾನಿವತ್ತು ನನ್ನ ಫುಲ್ ಡೇ ರೊಟೀನ್ ತೋರಿಸ್ತಾ ಇದ್ದೀನಿ. ನಾನಿವತ್ತು ಒಂದು ಸ್ಪೆಷಲ್ ಆಗಿರೋ ಪಾರ್ಕ್ ಹೋಗಿದ್ದೀನಿ, ಮತ್ತೆ ಬೋಟಿಂಗ್ ಕೂಡ ಇದೆ ಅದರಲ್ಲಿ. ಮತ್ತೆ ಇವತ್ತು ಹೇಗೆಲ್ಲ ಎಂಜಾಯ್ ಮಾಡಿದೀವಿ ನನ್ನ ಲೈಫ್ನ. ಹಾಗೆ ನನ್ನ ನನ್ನ ಬೆಸ್ಟ್ ನನ್ನ ತಮ್ಮ ಕೂಡ ಬಂದಿದ್ದ ಇವತ್ತು ನಮ್ಮ ಮನೆಗೆ. ಹಾಗಾಗಿ ನನ್ನ ಡೇ ಎಲ್ಲ ಹೇಗಿತ್ತು ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ಹಾಗಾದ್ರೆ ಹೇಗಿತ್ತಂತ ನೋಡೋಣ. ನಾನಿವತ್ತು ರಜೆ ಇದ್ದಿದ್ರಿಂದ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಆದ್ರೂ ನಾನು ಸೊಪ್ಪು ಸಾರು ಅಥವಾ ಆಂಧ್ರ ಸ್ಟೈಲ್ ಪಪ್ಪು ಮಾಡೋಣ ಅಂತ ಅಂದ್ಬಿಟ್ಟು ಮೂರು ಥರದ ಸೊಪ್ಪು ತಗೊಂಡೆ. ಇಲ್ಲಿ ಪಾಲಕ್ ಸೊಪ್ಪು, ಮೆಂತ್ಯ ಮೆಂತ್ಯ ಸೊಪ್ಪು ಮತ್ತು ಚಕೋತ ಸೊಪ್ಪನ್ನ ತಗೊಂಡು ಇದನ್ನ ಆ್ಯಕ್ಚುಲಿ ನನ್ನ ಫ್ರೆಂಡು ಬಾಕ್ಸ್ಗಂತ ಮಾಡ್ಕೊಂಬಂದಿದ್ಲು. ಲಂಚ್ ಬ್ರೇಕಲ್ಲಿ ನಾನು ಕೂಡ ಅವಳ ಊಟನ ಶೇರ್ ಮಾಡೋದ್ರಿಂದ ನನಗೆ ಅವಳ ಹತ್ರ ರೆಸಿಪಿ ತಿಳ್ಕೊಂಡೆ. ನಮ್ಮ ಮನೇಲಿ ಮಾಡಿದಾಗಲೂ ಕೂಡ ಅದೇ ಥರ ಟೇಸ್ಟ್ ಬಂತು. ಅದಕ್ಕೆ ನನಗೆ ಸ್ವಲ್ಪ ಖುಷಿ ಆಯಿತು, ಓಕೆ ನಾನು ಕೂಡ ಚೆನ್ನಾಗಿ ಮಾಡಬಲ್ಲೆ ಅಂತ ಅಂದ್ಬಿಟ್ಟು. ಬಟ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಹಾಗೆ ಏನಂತಂದರೆ ಇದನ್ನು ನಾವು ಅನ್ನದ ಜೊತೆ ಇದ್ರ ಜೊತೆ ಹಪ್ಪಳ ಇದ್ರೆ ಅಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗಲೂ ಸ್ನ್ಯಾಕ್ಸ್ ಏನಾದರೂ ಪಕ್ಕದಲ್ಲಿದ್ದರೆ ತುಂಬ ಊಟ ಜಾಸ್ತಿ ಹೋಗುತ್ತೆ ನನಗೆ. ಆಗಾಗ ಹಪ್ಪಳ ಹೇಳ್ತಾ ಇದ್ದೀನಿ, ನೀವು ಹಂಗೆ ತಿಂದರೂ ಕೂಡ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ನಾನು ಆಲ್ಮೋಸ್ಟ್ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಇದನ್ನು ಶಾರ್ಟ್ ವೀಡಿಯೋದಲ್ಲಿ ಮಾಡಿರ್ಬೋದು. ಏನಾದರೂ ರೆಸಿಪಿ ಬೇಕಂದರೆ ಖಂಡಿತ ಕೇಳಿ, ನಾನು ಹೇಳ್ತೀನಿ ಇದ್ರ ಬಗ್ಗೆ. ಇವತ್ತು ರಜೆ ಇದ್ದಿದ್ರಿಂದ ಲೇಟ್ ಆಗಿತ್ತು ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ. ಹಾಗಾಗಿ ನನ್ನ ಮಗನಿಗೆ ಬಾಕ್ಸ್ಗೆ ಅಂದ್ಬಿಟ್ಟು ನಾನು ಇಡ್ಲಿ ತರಿಸ್ದೆ ಹೋಟೆಲಿಂದ. ಅವ್ನಿಗೆ ಇಡ್ಲಿ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ಇಡ್ಲಿ ತರಿಸ್ದೆ. ಹಾಗೆ ಮಧ್ಯಾಹ್ನಕ್ಕೆ ನನ್ನ ತಮ್ಮ ಮತ್ತು ನನ್ನ ತಮ್ಮನ ಹೆಂಡತಿ ಅವ್ರ ಮಗ ಎಲ್ಲ ಬಂದಿದ್ರು ಮನೆಗೆ. ಅವನು ನನ್ನ ತಮ್ಮನ ಮಗ ಮತ್ತು ನನ್ನ ಮಗ ಅಂತೂ ಕಾರಲ್ಲಿ ಆಟ ಕಾರ್ ಓಡಿಸೋದ್ರಲ್ಲಿ ಆಟ ಆಡ್ತಿದ್ರು. ಅವರಿಬ್ಬರು ಏನು ಕಾರ್ ಓಡಿಸ್ತಾ ಇರಲಿಲ್ಲ, ಒಂದು ದೊಡ್ಡ ಮಗು ಕಾರ್ ಓಡಿಸ್ತಾ ಇತ್ತು. ಅಂದರೆ ಅದು ರಿಮೋಟ್ ಕಾರ್ನ. ಆ ಮಕ್ಕಳಿಬ್ರು ಆಟಾಡ್ತಾ ಇದ್ರು. ನೋಡಿ ನನ್ನ ತಮ್ಮ ಹೇಳ್ತಾ ಇದ್ದ, ನಾವೇನಾದ್ರು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮನಿಗೆ ಎಷ್ಟು ಅಳ್ತಾ ಇದ್ವು ರಿಮೋಟ್ ಕಾರ್ ಕೊಡಿಸು ಕೊಡಿಸು ಅಂತ ಅಂದ್ಬಿಟ್ಟು ಅಂತ. ಅವನು ಕೂಡ ಎಂಜಾಯ್ ಮಾಡ್ತಾ ಇದ್ದ ಕಾರ್ ಓಡಿಸ್ಕೊಂಡು. ನೋಡಿ ಎಷ್ಟು ದೊಡ್ಡ ಮಗ ಕಾರ್ ಓಡಿಸ್ತಾ ಇದೆ ಅಂತ ತೋರಿಸ್ತೀನಿ ಇವಾಗ. ನನ್ನ ತಮ್ಮ ಕಾರ್ ಓಡಿಸ್ತಾ ಇದ್ದ, ಮತ್ತೆ ನನ್ನ ತಮ್ಮನ ಮಗ
Big
big boss Gilli dialogue ಹೇಳ್ತೀನಿ ಅಂತ ಹೇಳ್ತಿದ್ದ. ನನ್ನ ಮಗ ಬಂದೆಲ್ಲ ಹಾಳು ಮಾಡ್ದ. ಅದಾದಮೇಲೆ ನನ್ನ ತಮ್ಮನ ಹೆಂಡ್ತಿನೇ ಕೂಡ ರೈಸ್ ಬಾತ್ ಮಾಡಿದ್ರು. ಅವರೆಲ್ಲ ಎಲ್ಲರೂ ಬಂದಿದ್ವಲ್ಲ ಅಂತ ಅಂದ್ಬಿಟ್ಟು ಸೊಪ್ಪು ಸಾರಿಗೆ ಸ್ವಲ್ಪ ಅನ್ನ ಕಮ್ಮಿ ಇತ್ತು, ಹಾಗಾಗಿ ಸೊಪ್ಪು ಸಾರು ಯಾರು ತಿನ್ನೋಕ್ಕೆ ಇಷ್ಟಪಟ್ಟಿಲ್ಲ. ಹಾಗಾಗಿ ನಾವು ರೈಸ್ ಬಾತ್ ಮಾಡ್ಕೊಂಡು ತಿಂದ್ವಿ. ಅದನ್ನೆಲ್ಲ ನನ್ನ ತಮ್ಮನ ಹೆಂಡ್ತಿನೇ ಮಾಡಿದ್ದು. ನನ್ನ ತಮ್ಮನ ಹೆಂಡ್ತಿಗಂತೂ ನಮ್ಮ ಮನೆಗೆ ಬಂದರೆ ಪಾಪ ನನಗೆ ಅನಿಸ್ತಾ ಇರುತ್ತೆ, ಅಡುಗೆ ಮಾಡೋದಕ್ಕೆ ಬಿಟ್ಬಿಡ್ತೀನಿ. ಆದರೂ ಕೂಡ ಅವ್ರಿಗೆ ಸ್ವಲ್ಪನೂ ಬೇಜಾರು ಆಗ್ದಂಗೆ ಅಡುಗೆ ಮಾಡ್ತಾರೆ. ಆದರೆ ತುಂಬ ಟೇಸ್ಟಿಯಾಗಿತ್ತು ರೈಸ್ ಬಾತು, ನನಗಂತೂ ಫುಲ್ ಇಷ್ಟ ಆಯಿತು. ಹಾಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡಿಕೊಂಡು ತಿನ್ನೋದ್ರಲ್ಲಿ ಇದೆಯಲ್ಲ ಖುಷಿ, ಅದೆಷ್ಟು ಸಾವಿರ ರೂಪಾಯಿ ಕೊಟ್ರು ಆ ಖುಷಿ ಬರಲ್ಲ.
ರಾತ್ರಿ ಚಿಕನ್ ಪೀಸ್ ತೋರಿಸ್ತೀನಿ.
ಮತ್ತೆ ಅದಾದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ಪಾರ್ಕ್ ಹೋಗೋಣ, ಮಕ್ಕಳೆಲ್ಲ ಪಾರ್ಕಿಗೆ ಕರ್ಕೊಂಡೋದ್ರೆ ಇಷ್ಟ ಆಗ್ತಾ ಇತ್ತು ಇಷ್ಟ ಆಗ್ತಾರೆ ಅಂತ ಸರಿ ಅಂತ ಅಂದ್ಬಿಟ್ಟು ಪಾರ್ಕ್ ಹೋಗ್ತಾ ಇದ್ವಿ. ನನ್ನ ಮಗ ಮತ್ತು ಅವನ ಮಗ ಪಾರ್ಕ್ ಹೋಗೋಣ ಹೋಗೋಣ ಅಂತ ತುಂಬ ತಲೆ ತಿಂತಾಯಿದ್ರು. ನಮ್ಮನೆ ಹತ್ರ ಅಂತೂ ತುಂಬ ಚೆನ್ನಾಗಿರೋ ಪಾರ್ಕ್ ಇದೆ. ಹಾಗೆ ಇದನ್ನ ನೀವು ನೋಡಿರ್ಬೋದು, ಆಲದ ಮರದ ಬೇರ್ ಅಂತ ಹೇಳ್ತಾರೆ. ಬಟ್ ಇದನ್ನು ನಾವು ತುಂಬ ಪೂಜೆ ಲೆವೆಲ್ಗೆಲ್ಲ ಪೂಜಿಸಿರೋದುಂಟು. ನಮ್ಮ ಸ್ಕೂಲ್ನಲ್ಲಿ ಏನಾದರೂ ಮಿಸ್ ಇವತ್ತು ಹೊಡಿತಾರೆ ಅಥವಾ ಇಂಗ್ಲೀಷ್ನಲ್ಲಿ ಏನಾದರೂ ಪೊಯಮ್ ಬಯಟ್ ಮಾಡಬೇಕಾಗಿತ್ತು, ನಾವು ಬಯಟ್ ಮಾಡಿಲ್ಲ ಅಂತ ಅಂದಾಗ ಇದನ್ನು ತೊಗೊಂಡೋಗಿ ಬ್ಯಾಗಲ್ಲಿ ಇಟ್ಕೊಂಡ್ರೆ ಅವತ್ತು ಮಿಸ್ ಹೊಡಿತಾ ಇರಲಿಲ್ಲ. ಇದು ಮೂಢನಂಬಿಕೆನೋ ನಿಜನೋ ನಮಗೆ ಗೊತ್ತಿಲ್ಲ, ಬಟ್ ನಾನು ನನ್ನ ತಮ್ಮ ಇಬ್ಬರು ಹಾಗೆ ಮಾಡ್ತಾ ಇದ್ವಿ. ಇದನ್ನ ನೋಡ್ಬಿಟ್ಟು ನಾನು ನನ್ನ ತಮ್ಮ ನಗ್ತಾ ಇದ್ವಿ, ಅಕ್ಕ ನೋಡೇ ಇಲ್ಲಿ ಅಂತ. ಇಲ್ಲ ಅಂದರೆ ಇದನ್ನು ತೆಗೆದ್ಬಿಟ್ಟು ಜುಟ್ಟು ಅಥವಾ ಜಡೆಗೆ ಮುಡ್ಕೊಂಡು ಹೋಗ್ತಾ ಇದ್ವಿ, ಯಾರಿಗೂ ಕಾಣಿಸ್ತಿಲ್ದಂಗೆ. ನೋಡಿ ನಮ್ಮ ಪಾರ್ಕ್ ಅಂತ ಹೇಳಿದ್ನಲ್ಲ, ಇದೇ ಪಾರ್ಕು. ಎಷ್ಟು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವ ಏರಿಯಾ ಅಂತ ಹೇಳಲ್ಲ, ಆದರೆ ಯಾರಾದರೂ ಈ ಏರಿಯಾ ಗೊತ್ತಿರೋರಿಗೆ ಗೊತ್ತಿರುತ್ತೆ ಅಷ್ಟೇ. ಆದರೆ ಈ ಪಾರ್ಕಲ್ಲಿ ಬೋಟಿಂಗ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಾವು ಅಂದ್ಕೊಂಡ್ವಿ ಬೋಟಿಂಗ್ ಹೋಗಬೇಕು ಅಂತ ಇಂಟೆನ್ಷನಲ್ಲಿ ಹೋಗಿರಲಿಲ್ಲ. ಸೊ ಅಲ್ಲಿಗೆ ಹೋದ್ಮೇಲೆ ಅನ್ನಿಸ್ತು ಸರಿ ಬೋಟಿಂಗ್ ಹೋಗೋಣ ಅಂತ. ನಾನಂತೂ ಈ ಬೋಟಿಂಗ್ಗೆ ತುಂಬ ಸಲ ಹೋಗಿದ್ದೀನಿ. ಹಾಗೆ ಇವತ್ತು ಇವರೆಲ್ಲ ಬಂದಿದ್ರಲ್ವ ಅಂತ ಅಂದ್ಬಿಟ್ಟು ಬೋಟಿಂಗ್ ಹೋದ್ವಿ. ಬೋಟಿಂಗ್ ಕೂಡ ಇದರಲ್ಲಿ ತುಂಬಾ ಚೆನ್ನಾಗಿದೆ. ಹಾಫ್ ಆನ್ ಅವರ್ ಏನೋ ಕೊಡ್ತಾರೆ, ಪರ್ ಪರ್ಸನ್ಗೆ ಫಿಫ್ಟಿ ರುಪೀಸ್ ಇರುತ್ತೆ, ಐವತ್ತು ರೂಪಾಯಿನಿ ಐವತ್ತು ರೂಪಾಯಿ ಇರುತ್ತೆ. ಮತ್ತು ನಿಮ್ಗೆ ಅರ್ಧ ಗಂಟೆ ಬೋಟಿಂಗ್ ಇರುತ್ತೆ. ನೀವು ಅಲ್ಲಿ ಫುಲ್ ಕೆರೆ ಪೂರ್ತಿ ನೀವು ಬೋಟಿಂಗ್ ಮಾಡಿಕೊಂಡು ಬರ್ಬೋದು. ಅದು ನೀವೇ ಬೋಟಿಂಗ್ ಮಾಡಬೇಕು. ಅಂದರೆ ಪೆಟಲ್ ಇರುತ್ತೆ, ಪೆಡ್ಲ್ ಪೆಡ್ಲ್ ಇರುತ್ತೆ, ಅದನ್ನು ತುಳ್ಕೊಂಡೋಗಿ ಬೋಟಿಂಗ್ ಮಾಡೋದು ಇದು. ನಾವಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ. ಅದರಲ್ಲೂ ನಾನು ನನ್ನ ತಮ್ಮ ಎಲ್ಲಿರ್ತೀವೋ ಅಲ್ಲಿ ನಗು ನಾನ್ ಸ್ಟಾಪ್ ಇರುತ್ತೆ. ಯಾಕಂದರೆ ನಾನು ನನ್ನ ತಮ್ಮ ಬೇರೆಯವ್ರನ್ನ ಆಡಿಕೊಂಡು ನಗ್ತಾ ಇರ್ತೀವಿ, ಇಲ್ಲ ಗಂಗನ ಕಾಲು ಎಳಿತಾ ಇರ್ತೀವಿ. ಆದರೂ ಸ್ವಲ್ಪ ಗಂಗನ ಕಾಲು ಎಳೆಯೋದಂತೂ ಕಮ್ಮಿನೇ. ಇವು ಬೇರೆಯವ್ರು ಯಾರೋ ಯಾರೋ ಇನ್ನೊಬ್ಬರು ಅದೇ ಥರ ಬೋಟಿಂಗ್ ಓಡಿಸ್ತಾ ಇದ್ರು, ಅವ್ರಿಗೆ ಓಡ್ಸೋಕ್ಕೆ ಬರ್ತಾ ಇರಲಿಲ್ಲ. ಅಯ್ಯೋ ಅವ್ರನ್ನಂತೂ ಸ್ವಲ್ಪ ಅಲ್ಲಿ ಆಡ್ಕೊಂಡಿರೋದು ನಾವು. ಅದರಲ್ಲೂ ನಮ್ಮಿಬ್ಬರು ಮಕ್ಕಳಂತೂ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಭಯ ಕೂಡ ಆಗ್ತಾಯಿತ್ತು ನಮಗೆ. ನೋಡಿ ಇದೇ ಥರ ಹ್ಯಾಂಡಲ್ ಇರುತ್ತೆ, ನಿಮ್ಗೆ ಯಾವ ಕಡೆ ಬೇಕೋ ಆ ಕಡೆ ತಿರುಗಿಸ್ಕೋಬೋದು. ಮತ್ತು ಪೆಡಲ್ನಲ್ಲಿ ಯಾರಾದರೂ ಇಬ್ಬರು ತುಳಿಬೇಕು ನೀವೇನಾದರೂ ಬೋಟಿಂಗ್ ಹೋಗ್ತೀರಿ ಇಲ್ಲಿ ಅಂತಂದರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ವಿಶಾಲವಾಗಿದೆ. ನಾವು ಹೋಗಿದ್ದು almost five o'clock five thirty ಆಗಿತ್ತು ಅನಿಸುತ್ತೆ. ಮುಸ್ಸಂಜೆ ವೇಳೆಯಲ್ಲಿ ಬರುತ್ತಲ್ಲ ಆ ಥರ ಇತ್ತು. ಎಷ್ಟೊಂದು ಕಾಗೆಗಳು ಪಕ್ಷಿಗಳು ಎಲ್ಲ ನೀರ ಮೇಲೆ ಕೂತು ಇದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ನಾನೇ ಏನು ವಿವರಣೆ ಕೊಡೋದು ಬಿಟ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು.
ನಾನಿಲ್ಲಿ ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಎಲ್ಲರಿಗೂ ಹಾಯ್ ಮಾಡಿ ಹಾಯ್ ಮಾಡಿ ಅಂತ ಹೇಳ್ತಾ ಇದ್ದೆ. ನಾನು ನನ್ನ ತಮ್ಮ ಅಂತೂ ಒಬ್ರಿಗೊಬ್ರು ನಮ್ಮ ಮುಖಗಳು ನೋಡ್ಕೊಂಡ್ರೆ ನಮಗೆ ನಗು ತಡಿಯೋಕ್ಕಾಗಲ್ಲ, ಅಷ್ಟೊಂದು ನಗ್ತಾ ಇರ್ತೀವಿ. ಅಂದರೆ ನಾವಿಬ್ಬರು ಒಂದು ಕಡೆ ಸೇರಿದ್ರೆ ನಮ್ಮ ಅಮ್ಮಂಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಇವಾಗ್ಲೂ ಅಷ್ಟೇ, ಇವರಿಬ್ರು ಆ ರೂಮ್ಗೆ ಈ ರೂಮ್ಗೆ ಕೂಡಾಕ್ಬಿಡಿ ಅಂತ ಇರುತ್ತೆ. ನನ್ನ ತಮ್ಮನ ಮಗ ನೋಡಿ ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಾನೆ. ಆಲ್ರೆಡಿ ಯಾರು ನನ್ನ ತಮ್ಮನ ಹೆಂಡ್ತಿ ಹೇಳ್ತಾ ಇದ್ರು, ಅವನು ಅಕ್ಕ ನಿನ್ ಥರ ಯೂಟ್ಯೂಬರ್ ಆಗ್ಬಿಡ್ತಾನಕ್ಕ, ಇವಾಗಲೇ ಮಾತಿದ್ರೆ ಹಾಯ್ ಗೈಸ್ ನಾನು ಊಟ ತಿಂತಿದ್ದೀನಿ ನೋಡಿ ಗೈಸ್ ಅಂತಿರ್ತಾನಕ್ಕ ಅಂತ. ಅದಕ್ಕೆ ದೊಡ್ಡನಾಗ ನಾನೇ ಒಂದು ಯೂಟ್ಯೂಬ್ ಓಪನ್ ಮಾಡಿಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ದೆ. ಅದಕ್ಕೆ ಸೇರಿ ಇನ್ನೂ ಜೋರಾಗಿ ಹಾಯ್ ಹೇಳ್ತಿದ್ದ, ಓಪನ್ ಮಾಡಿಕೊಡ್ತಾಳಲ್ಲ ಅಂತ ಅಂದ್ಬಿಟ್ಟು. ಅವನಂತೂ ತುಂಬ ಅಂದರೆ ತುಂಬ ಚೂಟಿ ಇದ್ದಾನೆ. ನನ್ನ ತಮ್ಮನೇ ಎಲ್ಲ ಹೇಳ್ಕೊಟ್ಟಿರೋದನ್ನೆಲ್ಲ ಬಿಡಿ. ಅಲ್ಲಿ ನೋಡಿ ಅಲ್ಲಿ ನೋಡಿ ನನ್ನ ಮಗ ಅಂತೂ ಅದಕ್ಕಿಂತ ಜಾಸ್ತಿ ನನಗೆ ಭಯ ಆಗೋದು. ಒಂದು ಕೈಲಿ ವೀಡಿಯೋ, ಇನ್ನೊಂದು ಕೈಲಿ ಅವನ್ನ ಹಿಡ್ಕೊಂಡು ಕುಂತಿದ್ದೆ. ಯಾಕಂದರೆ ನನ್ನ ತಮ್ಮನ ಹೆಂಡ್ತಿ ಅವ್ರ ಮಗನ ಹಿಡ್ಕೊಂಡಿದ್ಲು, ನನ್ನ ಮಗನ ನಾನೇ ಹಿಡ್ಕೋಬೇಕಾಗಿತ್ತು. ಮತ್ತು ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಗಾಡಿ ಓಡಿಸ್ತಾಯಿದ್ರು. ನೋಡಿ, ನಾವು ಸುಮ್ಮನೆ ಅವನ ಹಾಯ್ ಹೇಳಿದ್ರು ನಮ್ಮ ಕೈಲಿ ನಗು ತಡ್ಕೊಳಕ್ಕಾಗಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾವು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಾನು ನನ್ನ ತಮ್ಮ ತುಂಬ ಅಂದರೆ ತುಂಬ ನಗ್ತಾ ಇರ್ತೀವಿ. ನಮಗೇನು ನಗಕ್ಕೆ ಸಿಕ್ಕಿಲ್ಲ ಅಂದರೆ ಬೇರೆಯವ್ರನ್ನ ಯಾರನ್ನಾದ್ರೂ ನೆನಪಿಸ್ಕೊಂಡಾದ್ರೂ ನಗ್ತಿರ್ತೀವಿ, ಅವ್ರು ಹಂಗೆ ಮಾಡಿದ್ರಲ್ವಾ ಅವತ್ತು, ಇವ್ರು ಹಿಂಗೆ ಮಾಡಿದ್ರಿಲ್ವಾ ಇವತ್ತು ಅಂತ. ಸೊ ನನ್ನ ತಮ್ಮ ಇದ್ದ ಅಂದರೆ ನನಗೆ ನಗುಗೆ ಅನ್ಲಿಮಿಟು. ಫಸ್ಟೇ ನಾವಿಬ್ಬರು ನಗ್ತಾ ಇರ್ತೀವಿ ಜಾಸ್ತಿ, ಅದಾದ್ರಲ್ಲಿ ನಾವಿಬ್ಬರು ಇದ್ರಂತೂ ಇನ್ನೂ ಜಾಸ್ತಿ ನಗ್ತಾ ಇರ್ತೀವಿ. ನನ್ನ ಹಸ್ಬೆಂಡ್ಗಂತೂ ತಲೆ ಕೆಟ್ಟೋಗುತ್ತಪ್ಪ, ಇವರಿಬ್ರು ಒಂದು ಕಡೆ ಸೇರಿಬಿಟ್ರೆ ಮುಗೀತು ಕತೆ ನಮ್ಮದು ಅಂತ. ಇಲ್ಲ ನನ್ನ ಹಸ್ಬೆಂಡ್ದೇ ಕಾಲು ಎಳಿತಾ ಇರ್ತೀವಿ, ಇಲ್ಲ ಗಂಗನ ಕಾಲು ಎಳಿತಿರ್ತೀವಿ ನಾವಿಬ್ರು ಸೇರಿ.
ಅಲ್ಲಿ ಹೋಗ್ಬೇಕು ಸೆಂಟ್ರ್ ಅಂದ್ರೆ ಹಿಂಗೆ ಬನ್ನಿ ಇಲ್ಲಿ.
ನಂಗೆ ಈ ನೀರ್ ನೋಡ್ದಾಗೆಲ್ಲ ಅದೇ ನೆನಪಾಗೋದು.
ಅಲ್ಲಿ
ಕಲಿಯಕ್ಕ ಗಣಪತಿ ಬಿಡ್ತಾ ಇದ್ಲು, ಅವಳು ನನ್ ಲಂಗದಲ್ಲಿ ಕಡ್ಲೆಪುರಿದು ಚರ್ಪಿಟ್ಕೊ ಅಂತ ಕೊಟ್ಲು. ಸರಿ, ನಾನು ಚರ್ಪಿಟ್ಕೊಂಡಿದೀನಿ. ಎಲ್ಲಾರು ಗಣಪತಿ ಬಿಟ್ಮೇಲೆ ಜೈ ಗಣೇಶ ನೀ ಮುಳುಗಿಸ್ತೀನಿ ಅಂದ್ಲು. ನಾನು ಲಂಗದಲ್ಲಿರೋ ಚರ್ಪ್ ಬಿಟ್ಬಿಟ್ಟಿದೀನಿ, ಜೈ ಗಣೇಶ ಅಂದೆ. ಲಾಸ್ಟ್ ಪ್ರಸಾದನೇ ಸಿಕ್ಕಿಲ್ಲ ಯಾರಿಗೂನು. ನಾನು ಕಲಿಯಕ್ಕಂತೂ ಎಷ್ಟು ಆಟಗಳನ್ನ ಆಡಿದೀವೋ ಯಪ್ಪ.
ಪಾಪ ಖುಷಿ ಮಾರು ಸುಮ್ನೆ ಬಂಗಾರ, ಖುಷಿ ಮಾರು ಸುಮ್ನೆ.
ನಿಮ್ ಮನೆ ಮುಂದೆ ಅವ್ರದೊಂದ್ ಕಡ್ಡಿ ತೋಟ ಏನೋ ತೋಟ ಹೊಲನೋ ಏನೋ ಇತ್ತು, ಅವ್ರ ಮನೆ ಕಟ್ಟೋರಲ್ಲ ಅಲ್ಲಿ ಗದ್ದೆ ಬೆಳೆಯೋದು, ಉಪ್ನೇರ್ಲೆಂಡ್ ಬೆಳಿತಾ ಇದ್ವಿ, ಅದ್ರಲ್ಲೇ ಗದ್ದೆ ಮಾಡೋದು.
ನಾವಾ ಬೋಟಿಂಗ್ ಹೋಗ್ತಾ ಇರೋದು ನೋರು, ಬೋಟಿಂಗ್. ಸೆಂಟ್ರಲ್ ಇತ್ತಾನ ಇಲ್ಲಿ.
ಹಾ ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಇಲ್ಲಿ ಇವ್ರಿಬ್ರುನೇ
ಮೀನು ಐತೆ ಅಲ್ಲ,
ಹಾ
ಮೀನೆಲ್ಲ ಐತೆ ಅನ್ಸುತ್ತೆ ಎಲ್ಲ.
ಹಾ ಗುಳ್ಳೆ ಗುಳ್ಳೆ ಇದಂತಾವಲ್ಲ ಅಲ್ಲೆಲ್ಲ.
ಎತ್ತೊಂದೆರಡು ಹಾಕೊಳ್ಳಿ
ಹಾ, ಮೀನ್ ಐತೆ, ಎಲ್ಲ ಮೀನ್ ಐತೆ,
ಏನು?
ಅಲ್ಲಿ ಮೀನೈತೆ,
ಹಾ, ಅಲ್ಲಿ ಅಲ್ಲಿ ಆ ಜಾಗದಲ್ಲಿ ಇದಾಗ್ತೈತೆ.
ಗುಳ್ಳೆ ಗುಳ್ಳೆ ಇರೋದು.
ಎಲ್ಲ ಮೀನ್.
ಹೋಯ್ತಲ್ಲ ಓಡಾಡಿ ಹಿಂಗ್ ನೋಡಂಗೆ.
ಹಿಂಗೆ ಹೋಗೋಣ ಆ ಕಡೆ.
ಹಾ
ಅಲ್ಲಿ ನೋಡಿ ಯಾರೋ ಹಾಕೊಂಡ್ ಕೈ ಅಲ್ಲ, ಅಲ್ಲಿ ಪಕ್ಷಿಗಳಿದಾವಲ್ಲ ಅಲ್ಲಿ ಹಾಕೋಣ, ಅಲ್ಲಿ ಹೋಗೋಣ.
ಅಲ್ಲಿ ಸೆಂಟ್ರಲ್ ಹಾಕೊಂಬರ್ರಿ ಇಲ್ಲಿ.
ಎಲ್ಲಿ?
ಅಲ್ಲಿ ಪಕ್ಷಿಗಳು ಅವ್ರು ಹಾಕೊಂಡ್ ನಿಂತಿದಾರೆ ನೋಡು.
ಅಲ್ಲೆಲ್ಲಿ ಪಕ್ಷಿಗಳಿದಾವೆ?
ರೆಡ್ ಕಲರ್ ಬನ್ನಿ ಅಂತ ಏನೋ ಹೇಳ್ತಾರ ಅವ್ನಿಗೆ.
ನಮ್ಗೆ ಹೇಳಿ ಅವನಿಗೆ ಗ್ರಾಚರ್ ನಮ್ಗಲ್ಲ ಬಿಡು, ಅದು ಯಾರು.
ಇವ್ರು ಇವ್ರಿಬ್ರಿಗೆ ಅನ್ಸುತ್ತೆ. ಹಾ, ಹೌದ್ರಿ.
ನಿಲ್ಸ್ಕೊಂತಾರೆ.
ಹ್ಮ್
ನಾವು ಇನ್ನೇನೋ ಒಂದ್ ಕರೆ ಟೈಮಿಗೆ ಜಾಸ್ತಿ ದೂರ ಬಂದ್ಬಿಡ್ಬೇಕು, ಟೈಮ್ ಆಗೋಯ್ತದೆ.
ಅವನ್ ಹತ್ತು ನಿಮಿಷ ಮುಂಚೆನೆ ಕರೆದು ಬಿಡ್ತಾನೆ ಅನ್ಸುತ್ತೆ. ನಾವಿಲ್ಲಿ ಪಕ್ಷಿಗಳಿರೋ ಕಡೆ ಹಾಕೊಳ್ಳೋಣ ಅಂತ ಹೋದ್ವಿ. ಆ ಪಕ್ಷಿಗಳು ನಾವ್ ಅಲ್ಲಿ ಹೋಗಿ ನಿಂತಿದ್ದಕ್ಕೆ ಆ ಪಕ್ಷಿಗಳೇ ಯಾರು ಹೊರ್ಟೋಗ್ಬಿಟ್ಟು ಅಲ್ಲೇನು ಮಿಕ್ಲಿ ಇರ್ಲಿಲ್ಲ ನಾವು ಹೋಗೋ ಅಷ್ಟ್ರಲ್ಲಿ. ಆಮೇಲೆ ಮತ್ತೆ ಆ ಕಡೆಯಿಂದ ಸ್ವಲ್ಪ ಹೊತ್ತು ನಿಂತ್ಕೊಂಡ್ ಬಂದ್ವಿ. ಆದ್ರೂ ಈ ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾವಂತೂ ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ವಿ. ನಾವ್ ಅನ್ಕೊಂಡ್ವಿ ಆಲ್ಮೋಸ್ಟ್ ಎಲ್ಲರನ್ನ ಸೇರಿ ಇನ್ನೂರು ರೂಪಾಯಿನ ಆಯ್ತು, ನಾನು ಸುಮ್ಮನೆ ನೀರಲ್ಲಿ ಹೋಗೋದಕ್ಕೆ ಇನ್ನೂರು ರೂಪಾಯಿ ವೇಸ್ಟ್ ಆಯ್ತು ಅಂತ. ಬಟ್ ನಿಜವಾಗ್ಲೂ ಆಗಿಲ್ಲ. ಅದ್ರೊಳಗಡೆ ಹೋದ್ಮೇಲೆ ಆ ಖುಷಿ ಸಿಕ್ತಲ್ಲ, ಆ ಖುಷಿ ಆ ದುಡ್ಡಿಗಿಂತ ಜಾಸ್ತಿ ಅಂತ ನನ್ಗೆ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು ಪಕ್ಷಿಗಳು ಮತ್ತೆ ಆ ನೀರಲ್ಲಿ ಎಲ್ಲ ಒಂಥರ. ಬಟ್ ನೀರಲ್ಲಿ ಕೈ ಇಡಬಾರ್ದಾಗಿತ್ತು, ತುಂಬ ನೀರು ಒಂಥರ ಕೊಳಚೆ ಥರ ಇತ್ತು. ಬಟ್ ಆ ನೀರು ಕೊಳಚೆ ಅಲ್ಲ, ನನಗೆ ಅದು ಕಲರ್ ಮಾತ್ರ ಆ ಥರ ಆಗಿದೆ ಅಷ್ಟೇ. ನನಗೆ ಗೊತ್ತು ಈ ಕೆರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರೀತಿ ಗಲೀಜು ಆ ಥರ ಏನೂ ಮಾಡಲ್ಲ, ಯಾಕಂದರೆ ಗಣೇಶನ ಬಿಡೋ ಟೈಮ್ನಲ್ಲಿ ಇಲ್ಲೆಲ್ಲ ಗಣೇಶನೆಲ್ಲ ಬಿಟ್ಟು ಆ ಥರ ಆಗಿದೆ ಅಷ್ಟೇ. ಕೆಲವೊಂದು ಕಡೆ ಅಂತೂ ನಾವು ಪಕ್ಕದಲ್ಲೇ ಹೋದರೆ ಆ ಪಕ್ಷಿಗಳು ಕೂಡ ಏನು ಆ ಆರೋಗೋದಾಗಲಿ ಎದ್ರುಕೊಳ್ಳೋದಾಗ್ಲಿ ಏನೂ ಮಾಡ್ತಾ ಇರಲಿಲ್ಲ ಗೊತ್ತಾ? ಅಷ್ಟು ಚೆನ್ನಾಗಿ ಅವು ಪಾಡಿಗೆ ಅವು ಸುಮ್ಮನೆ ಕುತ್ಕೊಂಡಿರ್ತಿದ್ವಿ. ಈ ಪಕ್ಷಿಗಳು ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಇದನ್ನು ಕಾಗೆ ಅಂತ ಹೇಳ್ತಿದ್ದೆ. ನನ್ನ ತಮ್ಮ ಈ ಸುಮ್ಮನೆ ಇರೆ, ಕಾಗೆಗೂ ಬೇರೆ ಪಕ್ಷಿಗೂ ನಿನಗೆ ಡಿಫ್ರೆಂಟೇ ಗೊತ್ತಿಲ್ಲ ಅಂತ ಬೈತಾ ಇದ್ದ. ಇದು ಕಾಗೆ ಅಲ್ಲ, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದು. ಅದಾದಮೇಲೆ ನಾನಂತೂ ಬರೀ ವೀಡಿಯೋಸ್ ಫೋಟೋಸ್ ಮಾಡೋಣ ಅಂತ ತಗೊಳ್ಳೋಣ ಅಂತ ಹೋದೆ, ಯಾವ್ದಾದ್ರು ರೀಲ್ಸ್ ಮಾಡೋಣ ಅಂತ ಹೋದೆ. ಆದರೆ ಯಾವ ರೀಲ್ಸು ಬರಲಿಲ್ಲ, ಯಾಕಂದರೆ ನನ್ನ ತಮ್ಮ ಅಷ್ಟೊಂದು ನಗಿಸ್ತಾ ಇದ್ದ. ಹಾಗಾಗಿ ನಾನು ಸುಮ್ಮನೆ ಒಂದು ವೀಡಿಯೋಸ್ ಮಾಡಿಕೊಂಡು ಸುಮ್ಮನೆ ನಿಂತಿದ್ದೆ. ನೋಡಿ ಎಷ್ಟೊಂದು ಜಾಸ್ತಿ ಡ್ರಾ ಮಾಡ್ತಾ ಇದ್ದೀನಿ ಅಲ್ವಾ, ಆದರೂ ಒಂದು ರೀಲ್ಸು ಮಾಡಿಲ್ಲ.
ಸದ್ಯಾ
ಏ ಇಲ್ಲಿ ನೋಡು, ಕರ್ಬೇವಿನ ಸೊಪ್ಪಿನ ಗಿಡ ಹುಟ್ಟೈತೆ. ಅಲ್ಲ, ಇಲ್ಲಿಗೆ ಹೆಂಗ್ ಬಂತು ಆ ಸೊಪ್ಪಿನ ಗಿಡ?
ಹಂಗೇ ಆಫ್ರಿಕಾ ಇಂದ ನಡ್ಕೊಂಡ್ ಬಂದ್ಬಿಡ್ತು.
ಆಫ್ರಿಕಾ ಇಂದ ಒಂದೇ
ಹಾ, ಇವನ್ನ ಕಚ್ಚು
ಆಫ್ರಿಕಾ ಇಂದ ಒಂದೇ ಕಲಲ್ಲಿ ನಡ್ಕೊಂಡ್ ಬಂದ್ಬಿಟ್ಟವನ ಅಣ್ಣ.
ಫಾಸ್ಟ್ ಆಗೋಯ್ತಾ ಐತಿ. ಹೋಗ್ಲಿ ರಥ ಮುಂದೆ ಸಾಗ್ಲಿ. ಇದು ಏನು ಇದು ರಾಜ ಮುಂದೆ ಸಾಗು, ನಿನ್ನ ರಥವನ್ನು ಸಾಗಿಸು. ಬೆಂಕಿಗೆ ಯಾಕೆ ಬಂದೆ ಅನ್ಸ್ಬಿಡೋದು. ಹ್ಮ್ ಹೌದು, ಇದ್ರಲ್ಲಿ ಇರ್ತವೆ ಒಂದ್
ಚಿಂಟು
ಏನ್ ಆ ಬಗ್ಗೆ ಅಣ್ಣಂಗೆ ಇಷ್ಟೊಂದು ಕ್ಯೂರಿಯಾಸಿಟಿ?
ಅಪ್ಪ ನೋಡ್ತಾರಲ್ಲ ಮಗ ಕ್ಯೂರಿಯಾಸಿಟಿ ಜಾಸ್ತಿ.
ಯಾಕೋ ಆಡಕ್ ಬರ್ತಿಲ್ಲ, ತಿರುಗಿಸಕ್ ಬರ್ತಿಲ್ಲ.
ಯಾರವರು?
ಇಲ್ಲಿ
ಆಡಕ್ಕೂ ಗೊತ್ತಿಲ್ವಾ?
ಓ, ಅಲ್ಲಿ ಅಲ್ಲಿಂದ ಮುಂದೆ ಹೋಗಿಲ್ಲ, ಹೇಳ್ಕೊಡು ಬೆಂಕಿ ಹಿಂಗ್ ಮಾಡೋದು.
ನಾವೀಗ ಹಿಂಗ್ ಹೋಗಿ ಹಿಂಗ್ ತಗೊಂಬಂದ್ ನಿಲ್ಸ್ಬೇಕು ಪಕ್ಕದಲ್ಲ.
ಹ್ಮ್ ಹಾ ಪಾಪ, ಓಕೆ, ಆಡಕ್ ಬರ್ತಿಲ್ಲ, ಸುಮ್ನೆ ಯಾಕೆ ಬಂದು? ಅಲ್ಲ ಅದೇನ್ ಆಡೋದು, ತುಳ್ಕೊಂಡೋದ್ರೆ ಮುಂದ್ಕೋಯ್ತದಪ್ಪ ಅದು.
ತಿರ್ಗಿಸ್ಬೇಕಲ್ಲ, ಹಿಂಗ್ ತಿ- ಅವ್ರು ಹಿಂಗ್ ತಿರ್ಗಿಸಿದ್ರು ಈ ಕಡೆಗೆ ಹೋಯ್ತದೆ, ಹಿಂಗ್ ತಿರ್ಗಿಸಿದ್ರು ಆ ಕಡೆಗೆ ಹೋಯ್ತದೆ, ಅವ್ರಿಗೆ ಗೊತ್ತಿಲ್ಲ.
ಓ, ಬ್ಯಾಲೆನ್ಸ್ ಮಾಡಕ್ ಬರ್ತಿಲ್ಲ ಅವರಿಗೆ.
ಹ್ಮ್ ನೋಡು, ಬಾತುಕೋಳಿ ಹೋಗಿ ಮೇಲೆ ಹತ್ ನಿಂಕತ್ತು.
ಎಲ್ಲಿ ಮೇಲ್ ಕಲ್ಲಿನ ಮೇಲ?
ಇಲ್ಲಿ ಕಲ್ಲಿ ಮೇಲೆ ನಿಂತೈತೆ.
ನಾವು ಹೋದಾಗ ನಿಂತ್ಕೊಳ್ಳೇ ಇಲ್ವಲ್ಲ ಅದು.
ಅದು ಅಲ್ಲಿ ಒಂದ್ ರೌಂಡ್ ಬಂತು ನೋಡ, ಅದು ಇಲ್ಲೇ ಇಲ್ಲೇ.
ಫೈನಲಿ ಬೋಟಿಂಗ್ ಎಲ್ಲ ಮುಗೀತು. ಅದಾದ್ಮೇಲೆ ಇಲ್ಲಿ ಆಚೆ ಬಂದರೆ ಇಲ್ಲಿ ಎಷ್ಟೊಂದು ಆಮೆಗಳು ಸಾಕಿದ್ದಾರೆ. ಆ್ಯಕ್ಚುಲಿ ಆಮೆಗೆ ಎಷ್ಟೊಂದು ಲಕ್ಷ ಲಕ್ಷ ಬೆಲೆ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅದಾದ್ಮೇಲೆ ನನ್ನ ತಮ್ಮ ಹೇಳ್ದ, ಇದನ್ನ ಆಮೆಗಳನ್ನ ಮನೇಲಿ ಸಾಕಿದ್ರೆ ತುಂಬ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ಲಕ್ಷ ಲಕ್ಷ ದುಡ್ಡು ಕೊಟ್ಟು ಆಮೆಗಳನ್ನ ಇಟ್ಕೋತಾರೆ ಅಂತ. ಅವಾಗಲೇ ಗೊತ್ತಾಗಿದ್ದು ಆಮೆಗೂ ಲಕ್ಷಗಟ್ಟಲೆ ಬೆಲೆ ಐತೆ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ನನ್ನ ತಮ್ಮ ಆಮೇಲೆ ನಾನು ಹೇಳ್ದೆ, ಅಲ್ಲ ಇಲ್ಲಿ ನೀರಿಗೆಲ್ಲ ಇಷ್ಟೊಂದು ಆಮೆಗಳಿದಾವಲ್ಲ, ಇವನ್ನೆಲ್ಲ ಏನು ಲಕ್ಷಗಟ್ಟಲೆ ನಾ ಕೊಟ್ಟು ತೊಗೊಂಬಂದಿರ್ತಾರೆ ಅಂತ, ನೀರಲ್ಲೇ ಸಿಕ್ಕಿರ್ತವೆ, ಅವನ್ನ ಎತ್ತಿ ಇಟ್ಟಿರ್ತಾರೆ ಅಷ್ಟೇ ಇವರು ಅಂತ ಹೇಳ್ತಾ ಇದ್ದ. ಮತ್ತೆ ಏನೋ ಬೇರೆ ಇನ್ನೊಂದು ನಾಲ್ಕು ಕಾಲು ಆರು ಕಾಲು ಆಮೆನೋ ಏನೋ ಬರುತ್ತಂತೆ, ಅದಕ್ಕಂತೂ ತುಂಬ ಕೋಟಿಗಟ್ಟಲೆ ಬೆಲೆ ಇದೆ ಅಂತ. ಆಮೇಲೆ ಅನ್ಕೊಂಡೆ ಇವನ್ಗೇನು ಇಷ್ಟೊಂದೆಲ್ಲ ನಾಲೆಡ್ಜ್ ಐತಪ್ಪ ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಸೀರಿಯಸ್ಲಿ ನನಗೆ ಗೊತ್ತಿರಲಿಲ್ಲ ಆಮೆಗೆಲ್ಲ ಲಕ್ಷಗಟ್ಟಲೆ ಬೆಲೆ ಕೊಟ್ಟು ತೊಗೊಂಡೋಗಿ ಮನೇಲಿ ಆಮೆಗಳನ್ನ ಸಾಕ್ತಾರೆ ಅಂತ. ಆಮೆ ಲಕ್ಷ್ಮೀ ಸ್ವರೂಪ ಅಂತ ಗೊತ್ತಿತ್ತು, ಬಟ್ ಅದಕ್ಕೆ ಅಷ್ಟೊಂದೆಲ್ಲ ಅಮೌಂಟ್ ಇರುತ್ತೆ ಅಂತ ಗೊತ್ತಿಲ್ಲ. ಬಟ್ ಆಮೆಗಳಂತೂ ತುಂಬ ಇದ್ದಾವೆ. ಅವು ಆಚೆ ಕುಂತಿದ್ರೆ ನನ್ನ ತಮ್ಮ ಕಲ್ಲೊಡೆದ್ಬಿಟ್ಟು ಎಲ್ಲ ಕೆಳಗಡೆ ಒಳಗಡೆ ಹೋಗಿಸ್ಬಿಟ್ಟ. ಆದರೂ ಇಲ್ಲಿ ತುಂಬ ಆಮೆ ಇದೆ. ಆಮೇಲೆ ಅವ್ನು ಹೇಳ್ತಾ ಇದ್ದ, ನಮ್ಮ ಜಿಮ್ಮಲ್ಲಿ ಮೊನ್ನೆ ತಾನೇ ಎಷ್ಟೊಂದು ಲಕ್ಷ ಏನೋ ಕೊಟ್ಬಿಟ್ಟು ತೊಗೊಂಬಂದು ಇಟ್ಟಿದ್ದಾರೆ ಜಿಮ್ ಓನರು ಅಂತ ಹೇಳ್ಬಿಟ್ಟು. ನಾನು ಅನ್ಕೊಂಡೆ ಹೌದಾ ಸೀರಿಯಸ್ಲಿ, ಆವಾಗಲೇ ನನಗೂ ಅರ್ಥ ಆಗಿದ್ದು ಅಷ್ಟೊಂದೆಲ್ಲ ವ್ಯಾಲ್ಯೂ ಇದೆ ಆಮೆಗೆ ಅಂತ ಹೇಳ್ಬಿಟ್ಟು. ಬಟ್ ನೀನು ಆಮೆ ನೋಡಿದಾಗೆಲ್ಲ ನನಗೆ ಆಮೆ ಮತ್ತು ಮೊಲದ ಕತೆನೇ ನೆನಪು ಬರುತ್ತೆ. ಇನ್ನು ಮುಂದೆ ಅಂತೂ ಈ ಪಾರ್ಕಲ್ಲಿ ಮೊಲಗಳು ಮತ್ತು ಪಕ್ಷಿಗಳು ಮತ್ತು ಬಾತುಕೋಳಿ ಇನ್ನೂ ಏನೇನೋ ಸಾಕಿದ್ದಾರೆ. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಪಾರ್ಕ್ನೆಲ್ಲ ಒಂದು ರೌಂಡ್ ಹಾಕ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ನೋಡಿ ನನ್ನ ತಮ್ಮ <laughs> ಮತ್ತು ನನ್ನ ತಮ್ಮನ ಹೆಂಡ್ತಿ, ನಾನು ನನ್ನ ಹಸ್ಬೆಂಡ್ ಆರಾಮಾಗಿ ಹೋಗ್ತಾ ಇದ್ವಿ. ನಾನೇನು ಆರಾಮಾಗಿ ಹೋಗ್ತಾ ಇರಲಿಲ್ಲ, ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ. ಅವರಿಬ್ಬರು ಮಕ್ಕಳು ನಿಂತ್ಕೊಂಡು ಹೋಗ್ತಿದ್ರು. ನೋಡಿ ಇಲ್ಲಿ ಮೊಲಗಳಂತೂ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ಗೊತ್ತಾ. ನನಗೆ ಒಂದೇ ಒಂದು ಡೌಟ್ ಅಂತ ಅಂದರೆ, ಈ ಮೊಲಗಳನ್ನ ಏನು ಹೆಗ್ಣಗಳು ಅವೆಲ್ಲ ಬರ್ತಾವಲ್ಲ, ಅವನ್ನೆಲ್ಲ ತಿನ್ಬಿಡಲ್ವಾ ಅಂತ. ಯಾಕಂದರೆ ಮಣ್ಣಿಂದ ಹೆಗ್ಣಗಳೆಲ್ಲ ತೋಡ್ಕೊಂಡು ತೋಡ್ಕೊಂಡು ಬಂದು ತಿನ್ಬಿಡಲ್ವಾ ಅಂತ. ಎಷ್ಟೊಂದು ಚೆನ್ನಾಗಿದೆ ಗೊತ್ತಾ ಇಲ್ಲಿ ರ್ಯಾಬಿಟ್ಸ್ ಎಲ್ಲ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ಇದು ನಮ್ಮ ಮನೆ ಪಕ್ಕನೇ ಇರೋದ್ರಿಂದ ನಾನಂತೂ ರಜೆ ಇದ್ದಾಗೆಲ್ಲ ನನ್ನ ಮಗನ ಇದೇ ಪಾರ್ಕಿಗೆ ಕರ್ಕೊಬರ್ತೀನಿ. ಮತ್ತು ಇಲ್ಲಿ ನೋಡಿ ಬಾತುಕೋಳಿಗಳು, ಬಾತುಕೋಳಿ ಅಲ್ಲ ಅನ್ಸುತ್ತೆ ಇದೇನೋ ಬೇರೆ, ಏನು ಹೇಳ್ತಾರೆ ಇದಕ್ಕೆ, ಏನೋ ಹೇಳ್ದೆ ನನ್ನ ತಮ್ಮ, ಮರ್ತೋಗ್ಬಿಟ್ಟಿದ್ದೀನಿ.
ಇರಲ್ಲ. ಈಗ ಅಲ್ಲಿ ಗಂಟ್ಲತ್ರ ಏನೋ ಒಂಥರ ದಪ್ಪ ಇದ್ದಂಗಿಲ್ವಮ್ಮ ಅದಕ್ಕೆ ಯಾರ ಏನೋ ಹಾಕೋರ ಗೊತ್ತಿಲ್ಲ.
ಹಾಂ ಅದಕ್ಕೆ ಹಾಂ
ಬೆಳಗ್ ಬಂದಿಲ್ಲ ನಾನು, ಬೇರೆ ಏನಾದ್ರು ಹಾಕಿ ತಿನ್ಬಿಟ್ಟು.
ಹ್ಞೂ
ಈ ಕಡೆ ಎಲ್ಲ ಫುಲ್ ಇರೋದು ಇದೊಂದು ಈ ಬಾಕ್ಸ್ ಅಲ್ಲಿ ಫುಲ್ ಮರಿಗಳು ಚಿಕ್ಕ ಚಿಕ್ಕವು. ಈ ಬಾಕ್ಸ್ ಅಲ್ಲಿ ಇರೋದು, ಈ ಬಾಕ್ಸ್ ಅಲ್ಲಿ ಇರೋದು ಫುಲ್ ಚಿಕ್ಕ ಚಿಕ್ಕ ಮರಿಗಳು.
ಅದಕ್ಕೆ ಕ್ಲೋಸ್ ಮಾಡ್ಬಿಟ್ಟವ್ರಾ?
ಹ್ಮ್. ನೋಡಿ, ಚಿಕ್ಕ ಸಂದಿಲಿ ಕಾಣಿಸ್ತು ನೋಡಿ, ಚಿಕ್ಕ ಸಂದಿ ಎಲ್ಲ ಫುಲ್ ಚಿಕ್ಕ ಮರಿಗಳು ಅವು.
ಹ್ಮ್.
ಇವೆಲ್ಲ ದೊಡ್ಡ ದೊಡ್ಡವು ಇವು.
ಅದಾದ್ಮೇಲೆ ರಾತ್ರಿಗೆ ನನ್ನ ಹಸ್ಬೆಂಡು ಮೀನು ಫ್ರೈ ಮಾಡ್ತಾಯಿದ್ರು. ಪಾಪ ನನ್ನ ತಮ್ಮನ ಹೆಂಡ್ತಿ ಎಲ್ಲ ಅಡುಗೆನೂ ಮಾಡಿದರು. ಬಿರಿಯಾನಿ, ಇದು ಬಿರಿಯಾನಿ ನೋಡಿ, ಬಿರಿಯಾನಿ ಮಾಡಿ ಅದಕ್ಕೆ ಚಿಕನ್ ಫ್ರೈ ಮಾಡಿ ಎಲ್ಲ ಮಾಡಿ ಇಟ್ಟಿದ್ರು. ನಾನೇನು ಮಾಡ್ತಾಯಿದ್ದೆ ಅಂತ ಕೇಳಬೇಡಿ, ನಾನು ಅವಾಗ ಲೈವ್ ಮಾಡ್ತಾಯಿದ್ದೆ. <laughs> ಹಾಗಾಗಿ ಪಾಪ ನನ್ನ ತಮ್ಮನ ಹೆಂಡ್ತಿ ಅಷ್ಟನ್ನು ಮಾಡಿದರೆ ಮತ್ತು ನನ್ನ ಹಸ್ಬೆಂಡ್ ಫಿಶ್ ಫ್ರೈ ಮಾಡಿಕೊಟ್ರು.
ಇರು ಬಂಗಾರ.
ಆಮೇಲೆ ಎಲ್ಲರೂ ನಾನು ಲೈವ್ ಮುಗಿಸ್ಕೊಂಡು ಬಂದೆ. ಸರಿ, ಎಲ್ಲರೂ ಜೊತೇಲಿ ಕೂತು ತಿಂತಾಯಿದ್ವಿ. ನಮ್ಮಪ್ಪ ಕೂಡ ಜ ಬಂದಿದ್ರು.
ಇರೋ ಪಾಪ ತಿನ್ನಿಸ್ತಾರೆ.
ನಾನು ನನ್ನ ತಮ್ಮ ಅಂತೂ ನಮ್ಮ ಅಪ್ಪನ ಕಾಲು ಎಳೆಯೋದು ಬಿಡಲ್ಲ.
ಇದು ಬರುತ್ತೇನಮ್ಮ ಇದ್ರಲ್ಲಿ?
ಒಂದು ಡೈಲಾಗ್ ಕೇಳ್ತೀವಿ ನೋಡಿ ಊಟ ತಿನ್ಬೇಕಾದ್ರೆ. ನಮ್ಮಪ್ಪ ಸ್ವಲ್ಪ ಕಮ್ಮಿ ಹಾಕು ನನಗೆ ಚಿಕನ್ ಪೀಸ್ ಅಂದರು.
ಗಗನ್ ನಿಜ ಸೀರಿಯಸ್ಲಿ ವಿಡಿಯೋ ಮಾಡಿಲ್ವಾ?
ಅಪ್ಪ ಇನ್ಸರ್ ಹಾಕ್ಲಾ ಅಪ್ಪ?
ಬೇಡ ಬೇಡ, ಸಾಕು.
ತಿಳಿ ಸಾರು ಹಾಕ್ಬೋದು.
ಚಿಕನ್ ಗೊಜ್ಜು ಹಾಕು.
ಅಲ್ಲ, ಜಾಲದಲ್ಲಿ ಸೋಸ್ ಬಿಡ್ತೀನಿ ತಿಳಿಸಾರ್ನ,
ಪೀಸ್ ಗೀಸ್ ಬಿದ್ದಿದ್ದು ಹುಷಾರು.
ಪೀಸ್ ಬಿದ್ದ್ಬಿಡ್ತವೆ. Thank you for watching. Thank you so much friends.